ನಮಸ್ಕಾರ. ಈ ವಿಷಯ ಕೇಳಿದ್ರೆ ಪ್ರತಿಯೊಬ್ಬರಿಗೂ ಕೂಡ ನಿಜಕ್ಕೂ ಕೋಪ ಬರೋದು ಗ್ಯಾರಂಟಿ. ಯಾಕೆಂದ್ರೆ ನಿಮ್ಗೆ ವರುಣ್ ಆರಾಧ್ಯ ಗೊತ್ತು, ರೀಲ್ಸ್ ಗಳನ್ನ ಮಾಡ್ತಾರೆ ಮತ್ತೆ ಬೃಂದಾವನ ಸೀರಿಯಲ್ ನಲ್ಲಿ ಆಕ್ಟ್ ಮಾಡಿರುವಂತ ನಟ. ಸೊ ಇವರು ಆ, ತುಂಬಾ ವರ್ಷಗಳ ಹಿಂದೆ ವರ್ಷ ಕಾವೇರಿ ಅಂತ ಟಿಕ್ ಟಾಕ್ ಮತ್ತೆ ರೀಲ್ಸ್ ಮಾಡ್ತಿರುವಂತ ಹುಡುಗಿಯನ್ನ ಲವ್ ಮಾಡ್ತಾ ಇದ್ರು, ಅದು ಗೊತ್ತು ತುಂಬಾ ಜನಕ್ಕೆ. ಬೃಂದ ಬೃಂದಾವನ ಸೀರಿಯಲ್ಗೆ ಬರೋಕ್ಕೂ ಮುಂಚಿತವಾಗಿ ಈ ಹುಡುಗಿಯ ಜೊತೆ ಬ್ರೇಕಪ್ ಮಾಡ್ಕೋತಾರೆ. ಸೊ ಈಗ ವರುಣ್ ಆರಾಧ್ಯ ಅವರ ಮೇಲೆ ಎಫ್ I R ದಾಖಲಾಗಿದೆ. ಏನಕ್ಕೆ ಅಂದ್ರೆ ಒಂದು ಖಾಸಗಿ ಫೋಟೋಗಳು ವರ್ಷ ಕಾವೇರಿ ಅವರದ್ದು. ಸೊ ಅದನ್ನ ವರುಣ್ ಅವರು ಮಿಸ್ಯೂಸ್ ಮಾಡ್ಕೋತಾ ಇದ್ದಾರೆ. ಅವ್ರಿಗೇನೆ ಅಂದ್ರೆ ವರ್ಷ ಕಾವೇರಿಗೆನೆ ಈ ಒಂದು ಖಾಸಗಿ ಫೋಟೋಗಳನ್ನ ಕಳಿಸಿ ಬೆದರಿಕೆ ಆಗ್ತಾ ಇದ್ದಾರೆ. ನಿನ್ನ ಫೋಟೋನ ನಾನು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಮಾಡ್ಬಿಡ್ತೀನಿ, ನಿನ್ನ ಖಾಸಗಿ ಫೋಟೋನ ಹಾಕ್ತೀನಿ, ಹಾಗೆ ಹೀಗೆ ಅಂತ. ಸೊ ಹೀಗಾಗಿ ವರ್ಷ ಕಾವೇರಿ ಅವರು ಕೋಪ ಮಾಡ್ಕೊಂಡು ಆ ಬೇಸರದಲ್ಲಿ ಪೊಲೀಸ್ ಸ್ಟೇಷನ್ ಮೆಟ್ಲಿಗೆ ಹೋಗಿದ್ದಾರೆ ಮತ್ತೆ ಎಫ್ I R ಅನ್ನು ಕೂಡ ದಾಖಲು ಮಾಡಿದ್ದಾರೆ. ನೋಡಿ ಯಾವ ರೀತಿಯ ಒಂದು ವ್ಯಕ್ತಿ ಆ, ವರುಣ್ ಆರಾಧ್ಯ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆಗಿರುವಂತ ವ್ಯಕ್ತಿ ಈ ರೀತಿ ತನ್ನ ಒಂದು ಎಕ್ಸ್ ಲವ್ವರ್ಗೆನೆ ಈ ರೀತಿಯ ಒಂದು ಬೆದರಿಕೆ ಹಾಕುವುದು, ಬ್ಲಾಕ್ ಮೇಲ್ ಮಾಡುವುದನ್ನ ಮಾಡ್ತಾ ಇದ್ದಾನೆ ಈ ವ್ಯಕ್ತಿ. ಇದ್ರ ಬಗ್ಗೆ ನೀವೇನಂತೀರಾ? ತಪ್ಪದೆ ಕಮೆಂಟ್ ಮಾಡಿ.